ಅನಿರುದ್ಧ್ ಸರು ನನ್ನನ್ನು ಬ್ಲ್ಯಾಕ್ ಮಾಡಿದ್ದಾರೆ, ಅವರೇ ಬ್ಲ್ಯಾಕ್ ಮಾಡಿದ್ದಾರೆ. ಮೂರು ವರ್ಷದ ಹಿಂದೆ ನನ್ನ ಬ್ಲ್ಯಾಕ್ ಮಾಡಿದರು. ಇವತ್ತುವರೆಗೂ ಅವ್ರು ನಾನು ತೆಗೆದಿಲ್ಲ. ಅವರೊಬ್ಬ ನಟನಾಗಿ ಅವ್ರಿಗೆ ಎಷ್ಟೋ ಒಂದು ಸೋಷಿಯಲ್ ಸ್ಟೇಟಸ್ ಇದೆಯೋ, ನನಗೂ ಅಷ್ಟೇ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಒತ್ತಡಗಳಿದ್ದಾವೆ, ನಂದು ಒಂದು ಪ್ರಭಾವಿ ವಲಯ ಇದೆ. ಸೊ ಹಾಗೆ ಮೇಲೆ ಬಿದ್ದು ಹೋಗುವಂಥ ಅನಿವಾರ್ಯತೆ ನನಗೆ ನಿಜಕ್ಕೂ ಇಲ್ಲ. ಹೋಗೋದೇನಾದರೂ ಇದ್ದರೆ ಅದು ಯಜಮಾನರಿಗೋಸ್ಕರ ಅಷ್ಟೇ. ಚಿತ್ರರಂಗ ಮಾತಾಡದೆ ಹೋದರೆ ಅದು ಮಹಾಪರಾಧ ಸರ್. ಇವತ್ತು ಚಿತ್ರರಂಗದವ್ರು ಇವತ್ತೆಲ್ಲ ಏನೆಲ್ಲ ಮೆರೀತಿದ್ದಾರೆ, ಅನ್ನ ಕಂಡುಕೊಂಡಿದ್ದಾರೆ, ಅದಕ್ಕೆ ಅದನ್ನು ರಾಜ್ಕುಮಾರ್ ಅವರು ಬಿಟ್ಟೋಗಿದ್ದಾರೆ, vishnuvardhan ಅವರು ಬಿಟ್ಟೋಗಿದ್ದಾರೆ, ಅಂಬರೀಷ್ ಶಂಕರ್ನಾಗ್ ಅವರು ಬಿಟ್ಟೋಗಿದ್ದಾರೆ. ನೀವುಗಳು ಬಿಟ್ಟು ಹೋಗ್ಬೇಕಂತಿದ್ರೆ ಇದಕ್ಕೆ ಸ್ಪಂದಿಸಿ. ನೀವು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ನಾನು ಕೆ ಮಂಜು ಅವರಿಗೆ ಈ ವಿಡಿಯೋವನ್ನು ದಯವಿಟ್ಟು ತೋರಿಸಿ, ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ. ನೋಡಿ, ದೊಡ್ಡ ದೊಡ್ಡವ್ರನ್ನ ಸೇರಿಸಿ, ರಾಕ್ಲೈನ್ ವೆಂಕಟೇಶ್ ಅಂತ ಅವ್ರನ್ನ ಕೂರಿಸಿ, ಸುದೀಪ್ ಅಂತವ್ರನ್ನ ಕೂರಿಸಿ, ವಾಣಿಜ್ಯ ಮಂಡಳಿ ಅಧ್ಯಕ್ಷರಂಥವ್ರನ್ನ ಕೂರಿಸಿ, ಒಬ್ಬ ಉದ್ಯಮಿಯಾಗಿ ನಾನು ಹೇಳಿದ್ದೀನಿ, ಎರಡು ಕೋಟಿ ಕೊಡ್ತೀನಿ, ಕೊಟ್ಬಿಡಿ ಹತ್ತು ಗುಂಟೆ ಜಾಗ. ಆವಾಗಲೂ ಹತ್ತು ಗುಂಟೆ ಅಂದರೆ ಹತ್ತು ಸಾವಿರ ಸರ್.
ಅನಿರುದ್ಧ್ ಅವರು ಈಗ ನಿನ್ನೆ ಒಂದು ಮೆಸೇಜನ್ನು ಪಾಸ್ ಮಾಡಿದ್ದಾರೆ, ಹದಿನೇಳನೇ ತಾರೀಕು ಎಲ್ಲರೂ ಬನ್ನಿ ಮುಕ್ತವಾಗಿ ಚರ್ಚೆ ಮಾಡೋಣ ಅನ್ನೋದ್ರ ಬಗ್ಗೆ. ಅಂದರೆ ಏನು ಈಗ ನೀವು ಇದೆಲ್ಲ ಘಟನೆಗಳಾದ ಮೇಲೆ ಏನಾದರೂ ಅವ್ರ ಜೊತೆ ಮಾತಾಡಿದ್ರೆ ಓವರ್ the call Anirudh ಅವ್ರ ಜೊತೆ ಆಗಲಿ, ವಿಷ್ಣು ಭಾರತಿ vishnuvardhan ಅವ್ರ ಜೊತೆ ಎಲ್ಲಾದರೂ ಇದೆಲ್ಲ ಆದಮೇಲೆ ಏನಾದರೂ ಅವ್ರು ಮಾತಾಡಿದಾರ ಈ ಈ ನೆಲಸಮ ಆದ ನಂತರ?
ಭಾರತಿ ಮೇಡಮ್ ಅವ್ರ ನಂಬರ್ ನನ್ನ ಹತ್ರ ಇಲ್ಲ, ಮೊದಲಿತ್ತು, ಅದು ಇಲ್ಲ ಈಗ. ಎರಡನೇದು, ಅನಿರುದ್ಧ್ ಸರು ನನ್ನನ್ನು ಬ್ಲ್ಯಾಕ್ ಮಾಡಿದ್ದಾರೆ, ಅವರೇ ಬ್ಲ್ಯಾಕ್ ಮಾಡಿದ್ದಾರೆ.
ಅವರೇ
ಮೂರು ವರ್ಷದ ಹಿಂದೆ ನನ್ನ ಬ್ಲ್ಯಾಕ್ ಮಾಡಿದರು, ಇವತ್ತುವರೆಗೂ ಅವ್ರು ನಾನು ತೆಗೆದಿಲ್ಲ. ಮತ್ತು ನಾನು ಅಷ್ಟು ಮೇಲೆ ಬಿದ್ದೆ ಹೋಗೋಷ್ಟು ಅವರಿಂದ ನನಗೇನು ಅನುಕೂಲಗಳಾಗಬೇಕಾಗಿಲ್ಲ. ಮತ್ತು ನಾನು ನನಗೋಸ್ಕರ ಬದುಕ್ತಾರಂಥವ್ರು, ನಾನೊಂದು ಒಬ್ಬ ಒಬ್ಬ ಉದ್ಯಮಿಯಾಗಿ ನನ್ನದೇ ನೂರೆಂಟು ತಾಪತ್ರಯಗಳಿದ್ದಾವೆ. ಅವರೊಬ್ಬ ನಟನಾಗಿ ಅವ್ರಿಗೆ ಎಷ್ಟೋ ಒಂದು ಸೋಷಿಯಲ್ ಸ್ಟೇಟಸ್ ಇದೆಯೋ, ನಾನೊಬ್ಬ ಉದ್ಯಮಿಯಾಗಿ, ಕನ್ನಡ ಪರ ಚಿಂತಕನಾಗಿ, ಒಬ್ಬ ಸಾಹಿತಿ ಬರಹಗಾರನಾಗಿ ನನಗೂ ಅಷ್ಟೇ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಒತ್ತಡಗಳಿದ್ದಾವೆ, ನಂದು ಒಂದು ಪ್ರಭಾವಿ ವಲಯ ಇದೆ. ಸೊ ಹಾಗೆ ಮೇಲೆ ಬಿದ್ದು ಹೋಗುವಂಥ ಅನಿವಾರ್ಯತೆ ನನಗೆ ನಿಜಕ್ಕೂ ಇಲ್ಲ. ಹೋಗೋದೇನಾದರೂ ಇದ್ದರೆ ಅದು ಯಜಮಾನರಿಗೋಸ್ಕರ ಅಷ್ಟೇ. ಸೊ ಅದರಿಂದ ನಿನ್ನೆ ನಾನು ಕೂಡ ಹೇಳಿದ್ದೇನೆ, ನಿಮ್ಮ ಸಭೆಗೆ ನಾವೆಲ್ಲರೂ ಭಾಗವಹಿಸ್ತೀವಿ. ನಂದು ಒಂದಷ್ಟು ಪ್ರೀ ಕಮಿಟ್ಮೆಂಟ್ಸ್ ಇರೋದ್ರಿಂದ ನಾನು ಬರದೇ ಹೋಗೋದು, ಬಟ್ ನಿಮ್ಮ ನಿಲುವುಗಳಿಗೆ ನನ್ನ ಸಹಮತ ಇದೆ, ನೀವು ತಗೊಳ್ಳಿ, ಅಭಿಮಾನಿಗಳಿಗೆ ಕರೆ ಕೊಡಿ, ಈ ಸ್ಮಾರಕ ಉಳಿಸ್ಕೊಳ್ಳೋಣ ಅಂತ ಹೇಳಿ. ನಿಮ್ಮ ಮಾತೆ ನಾಳೆನೇ ವಿಷ್ಣು ಸೇನಾ ಸಮಿತಿನ ಡಿಸಾಲ್ವ್ ಮಾಡ್ತೀವಿ. ನಮಗೆ ಅನಿರುದ್ಧ ಅವರೇ ರಾಜ್ಯಾಧ್ಯಕ್ಷರು, ಅನಿರುದ್ಧ ಅವರೇ ಯಜಮಾನರು, ಅವ್ರನ್ನ ಇಟ್ಕೊಂಡೇ ಮುಂದುವರಿತೀವಿ. ಸೊ ಅದರಲ್ಲಿ ನಮ್ದು ಏನೂ ಅಭ್ಯಂತರ ಇಲ್ಲ, ಈಗ ಹೋಗೋಕ್ಕೆ ಕಾರಣ ಇಲ್ಲ, ಇದು ಅಭಿಮಾನ ಅಷ್ಟೇ. ಸೊ ಬಟ್ ನೀವು ನನ್ನನ್ನು ಬ್ಲ್ಯಾಕ್ ಮಾಡಿಟ್ಟಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನೀವು ಅದಕ್ಕೆ ನಾನು ಬ್ಲ್ಯಾಕ್ ಮಾಡಿದರೆ ಒಂದು ಅದನ್ನು ಬ್ಲ್ಯಾಕ್ ತೆಗೆದು ಅನ್ಬ್ಲಾಕ್ ಮಾಡಿ ಒಂದು ಹಾಯ್ ಮೆಸೇಜ್ ಕಳಿಸಿ, ನೀವು ಇದ್ದ ಕಡೆಗೆ ಓಡೋಡಿ ಬರ್ತೀನಿ ಅಂತ ಹೇಳಿದ್ದೀನಿ ನಿನ್ನೆ. ಸೊ ಅವರು ಬ್ಲ್ಯಾಕ್ ಅನ್ಬ್ಲಾಕ್ ಮಾಡ್ತಾರೆ ಅಂತ ಕಾಯ್ತಿರ್ತೀನಿ ಅಷ್ಟೆ.
ಮಾಡಿಲ್ಲ ಅಂದ್ರೆ ನೀವು ಹೋಗಲ್ಲ ಅಂತ ಸ್ಪಷ್ಟವಾಗಿ.
ಅನ್ಬ್ಲಾಕ್ ಮಾಡದೇ ಇದ್ದರೆ ನಾನು ಅವ್ರನ್ನ ಭೇಟಿ ಆಗೋ ಪ್ರಸಕ್ತಿ ಇಲ್ಲ. ನಾನು ಹೇಳಿದ್ನಲ್ಲ, ನನಗೂ ಒಂದು ಘನತೆ ಇದೆ, ನನಗೂ ಒಂದು ಘನತೆ ಇದೆ. ನಾನು ಹಾಗೆಲ್ಲ ಮೇಲೆ ಬಿದ್ದು ಹೋಗುವಷ್ಟು ಅನಿವಾರ್ಯತೆ ನನಗೇನಿಲ್ಲ. ಸೊ ಅದರಿಂದ ಒಂದು ಪ್ರೀತಿ ಇದೆ, ಆ ಪ್ರೀತಿಯಿಂದ ಅವರು ಅನ್ಬ್ಲಾಕ್ ಮಾಡಲಿ, ನಾನು ಇದನ್ನೆಲ್ಲ ಬಿಟ್ಟು ಅಲ್ಲಿಗೆ ಹೋಗ್ತೀನಿ. ನೀವು ಬ್ಲಾಕ್ ಮಾಡಿಬಿಟ್ಟು ಬನ್ನಿ ಅಂತಂದರೆ ಸಾಧ್ಯ ಇಲ್ಲ.
ಓಕೆ, ಎಲ್ಲ ವಿಚಾರಗಳನ್ನ ಮುಕ್ತವಾಗಿ ಮಾತಾಡಿದ್ವಿ. ಕೊನೆಯ ಪ್ರಶ್ನೆ, vishnuvardhan ಅವರ ಸ್ಮಾರಕದ ವಿಚಾರವಾಗಿ ಕೆಲವರು ಮಾತಾಡಿದ್ರು, ಸಿನಿಮಾದವರು, ಬಹಳಷ್ಟು ಜನ ಮಾತಾಡಲಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲರೂ ಮಾತಾಡಬೇಕಾ ಮಾತಾಡಬಾರ್ದಾ? ಯಾಕಂದ್ರೆ ಇದು ಕಾನೂನಿನ ಚೌಕಟ್ಟಿನಲ್ಲಿರುವಾಗ ಮಾತಾಡಿದ್ರೆ ಏನಾದರೂ ಅದು ಪರಿಹಾರ ಸಿಗುತ್ತಾ ಕಲಾವಿದರು ಎಲ್ಲರೂ, ಚಿತ್ರರಂಗದವರು ಎಲ್ಲರೂ ಅನ್ನೋ ಪ್ರಶ್ನೆನೂ ಬರುತ್ತೆ. ಬಟ್ ನಿಮ್ಗೇನು ಅನ್ಸುತ್ತೆ, ಚಿತ್ರರಂಗದವರು ಇದ್ರ ಬಗ್ಗೆ ಮಾತಾಡಬೇಕಿತ್ತ, ಮಾತಾಡದೇ ಇರೋದು ತಪ್ಪ, ಏನು ಅನ್ಸುತ್ತೆ?
ಚಿತ್ರರಂಗ ಮಾತಾಡದೆ ಹೋದರೆ ಅದು ಮಹಾಪರಾಧ ಸರ್. ಇವತ್ತು ಚಿತ್ರರಂಗದವ್ರು ಇವತ್ತೆಲ್ಲ ಏನೆಲ್ಲ ಮೆರೀತಿದ್ದಾರೆ, ಅನ್ನ ಕಂಡುಕೊಂಡಿದ್ದಾರೆ, ಅದಕ್ಕೆ ರಾಜ್ಕುಮಾರ್ ಅವರು, vishnuvardhan ಅವರು, ಅಂಬರೀಷ್ ಅವರು, ಶಂಕರ್ನಾಗ್ ಅವರು, ಇವರ ನೂರಾರು ಸಿನಿಮಾಗಳು ಕೊಡುಗೆ. ಆ ಸಿನಿಮಾಗಳಿಲ್ದಿದ್ರೆ ಚಿತ್ರರಂಗ ಇಷ್ಟು ದೂರ ಬರ್ತಾನೆ ಇರಲಿಲ್ಲ. ಇಷ್ಟು ದೂರ ಬರದೇ ಇದ್ದಿದ್ರೆ ಇಲ್ಲಿರೋರು ಇವತ್ತು ಯಾರೂ ಇರ್ತಾನೆ ಇರಲಿಲ್ಲ. ಆದ್ದರಿಂದ ಈಗ ನಾವು ನಮ್ಮ ಹಿರಿಯರಿಗೆ ವರ್ಷಕ್ಕೊಂದ್ಸಲಿ ಹೋಗ್ತೀವಿ, ಅವ್ರ ಸಮಾಧಿಗೆ ಹೋಗ್ತೀವಿ, ಎಡೆ ಇಡ್ತೀವಿ, ಅವ್ರನ್ನ ಸ್ಮರಿಸ್ತೀವಿ. ಏಕೆಂದರೆ ನಿಮ್ಮಿಂದ ನಾವು ಅನ್ನೋಂತಹ ಭಾವನೆ ಅಲ್ವಾ? ನಮ್ಮ ಕುಟುಂಬದಲ್ಲಿ ಅಷ್ಟು ನಡಿಬೇಕಾದ್ರೆ ಇದು ಸಾಂಸ್ಕೃತಿಕವಾಗಿ ಇಷ್ಟು ದೊಡ್ಡ ಸಾಧಕರಿಗೆ ಹಿಂಗೇನಾದ್ರು ಆದಾಗ ಅವ್ರು ನೆನಿಬೇಕಲ್ಲ ನಾವು, ನಾವಿದ್ದೇವೆ. ನೀವು ಇವತ್ತು ಇರಲಿಲ್ಲ ಅಂದರೆ ನಾಳೆ ನಿಮಗೇನೋ ಒಂದು ಆಗುತ್ತಲ್ಲ, ಅವಾಗ ಮುಂದಿನ ತಲೆಮಾರು ನಿಮ್ಮ ಜೊತೆಗಿರಲ್ಲ. ನಾವು ಇಲ್ಲಿ ಬಿಟ್ಟು ಹೋಗಬೇಕಾಗಿರುವಂಥದ್ದು ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ, ನಿಮ್ಮ ಸೆಲೆಬ್ರಿಟಿ ಸ್ಟೇಟಸ್ ಅಲ್ಲ, ನಿಮ್ಮ ಫಾಲೋವರ್ಸ್ ಅಲ್ಲ, ನಿಮ್ಮ ಆದರ್ಶಗಳನ್ನು, ಒಂದು ಪರಂಪರೆಯನ್ನು ಅದನ್ನು ಬಿಟ್ಟು ಹೋಗಬೇಕು. ಅದನ್ನು ರಾಜ್ಕುಮಾರ್ ಅವರು ಬಿಟ್ಟು ಹೋಗಿದ್ದಾರೆ, vishnuvardhan ಅವರು ಬಿಟ್ಟು ಹೋಗಿದ್ದಾರೆ, ಅಂಬರೀಷ್ ಶಂಕರ್ನಾಗ್ ಅವರು ಬಿಟ್ಟು ಹೋಗಿದ್ದಾರೆ. ನೀವುಗಳು ಬಿಟ್ಟು ಹೋಗ್ಬೇಕಂತಿದ್ರೆ ಇದಕ್ಕೆ ಸ್ಪಂದಿಸಿ. ಇಲ್ಲ ನಾವಿರೋದು ನಾವು ಸ್ವಾರ್ಥಿಗಳಪ್ಪ, ನಮ್ಮದು ನೋಡ್ಕೊಂಡ್ರೆ ಸಾಕು ಅಂತಂದ್ರೆ ಸ್ಪಂದಿಸಬೇಡಿ. ಇದು ಒಂದು ಕುಟುಂಬ ಅಲ್ವಾ? ಕುಟುಂಬದ ಒಬ್ಬ ಹಿರಿಯನಿಗೆ ಸಮಸ್ಯೆ ಆದಾಗ ನನ್ನ ಹಿರಿಯನ ಬೆನ್ನಿಗೆ ನಾವು ನಿಂತಿರ್ತೀವಿ ಅನ್ನೋಂಥದ್ದು ಸಜ್ಜನಿಕೆ ಅಲ್ವಾ? ಅಂತಹ ಸಜ್ಜನಿಕೆ ನಿಮಗಿದೆ ಅಲ್ವಾ? ಇದ್ರೆ ಬನ್ನಿ, ಇಲ್ಲ ಅಂತಂದರೆ ಬೇಡ ಬಿಡಿ. ಆದರೆ ನೀವೆಲ್ಲ ಒಟ್ಟಾಗಿ ಕೂಗಾಕಿದ್ರೆ ಏನಾಗುತ್ತೆ? ಕಾನೂನನ್ನು ಅಂದರೆ ಹಾಗೆ ಕಾನೂನಲ್ಲಿ ಈ ವಿಷಯದಲ್ಲಿ ಆಗಿರುವಂತಹ ಕಾನೂನಿನ ತೊಡಕುಗಳ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡೋಕೆ ಶುರು ಮಾಡುತ್ತೆ. ಆಗ ಅಲ್ಲೆಲ್ಲೋ ಒಂದು ಹೊಳಹು ಸಿಗುತ್ತೆ ಅವ್ರಿಗೆ, ಓ ಇಲ್ಲಿ ಸಾಧ್ಯತೆ ಇತ್ತಲ್ಲ, ಈ ಪಾಯಿಂಟ್ ಬಿಟ್ಬಿಟ್ಟಿದ್ವಲ್ಲ ಅಂತ. ನೀವು ಯಾರೋ ಧ್ವನಿ ಎತ್ತದೆ ಹೋದಾಗ ಸರ್ಕಾರದ ಮುಂದೆ ಪ್ರತಿ ಸೆಕೆಂಡ್ಗೆ ಒಂದು ಇಶ್ಯೂ ಬರ್ತಾ ಇರುತ್ತೆ, ಅವರು ಅದರಲ್ಲಿ ಇದನ್ನು ಬಿಟ್ಬಿಡ್ತಾರೆ ಒಂದು. ಆದ್ದರಿಂದ ನೀವೆಲ್ಲ ಒಟ್ಟಾದರೆ ಒಂದು ಶಕ್ತಿ ಅದು ವಿಧಾನಸೌಧ ಕೇಳಿಸುತ್ತೆ, ಕೇಳಿಸಿದಾಗ ಒಂದಷ್ಟು ಕೆಲಸ ಆಗುತ್ತೆ, ಅದಷ್ಟೇ, ಇನ್ನೇನು ಆಗಬೇಕಾಗಿಲ್ಲ. ಸೊ ಅದನ್ನು ನಾನು ಮನವಿ ಮಾಡ್ತೀನಿ, ಖಂಡಿತವಾಗ್ಲೂ ಅವರೆಲ್ಲರೂ ಕೂಡ ಧ್ವನಿ ಎತ್ತಲೇಬೇಕು. ಎತ್ತದೇ ಇದ್ದರೆ ಅವರು ಏನನ್ನೂ ಕಲ್ತಿಲ್ಲ, ಮತ್ತು ಈ ಕೃತಜ್ಞತೆ ಅನ್ನುವಂಥದ್ದು ಅವ್ರ ಮನಸ್ಸಲ್ಲಿ ಇಲ್ಲ ಅಂತ ನಾನು ಅಂದ್ಕೋತೀನಿ.
ಬಹಳ ಒಳ್ಳೆ ವಿಚಾರ ಆ್ಯಕ್ಚುಲಿ. ಯಾಕಂದರೆ ಅವಾಗ ಡಾಕ್ಟರ್ ರಾಜ್ಕುಮಾರ್ ಅವರ ನಾಯಕತ್ವ ಇದ್ದಂಥ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಇರುತ್ತೆ ಕಲಾವಿದರು ಕುಟುಂಬ ಅಂತ ಏನೇ ಹೇಳಿದ್ರು ಒಳಗೊಳಗೆ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಕಲಾವಿದರ ಮಧ್ಯೆಯೂ ಕೂಡ ಇರ್ತವೆ. ಅದನ್ನು ನಾವು ಕೂಡ ಆಕ್ಸೆಪ್ಟ್ ಮಾಡ್ಕೋಬೇಕು. ಹೌದು, ಇರುತ್ತೆ ಕಲಾವಿದರ ಮಧ್ಯೆಯೂ ಕೂಡ, ಎಲ್ಲ ಚಿತ್ರರಂಗದಲ್ಲೂ ಕೂಡ ಇದೆ, ನಮ್ಮಲ್ಲೂ ಇತ್ತು. ಆದರೂ ಕೂಡ ರಾಜ್ಕುಮಾರ್ ಅವರು, vishnuvardhan ಅವರು, ಅಂಬರೀಷ್ ಅವರು ಇವರೆಲ್ಲ ಇದ್ದ ಕಾಲದಲ್ಲಿ ಚಿತ್ರರಂಗ ಏನಾದರೂ ಸಮಸ್ಯೆ ಇದ್ದಾಗ ಅವರ ವೈಯಕ್ತಿಕ ಎಲ್ಲವನ್ನು ಬಿಟ್ಟು ಚಿತ್ರರಂಗಕ್ಕಾಗಿ ಎಲ್ಲರೂ ಒಟ್ಟು ಬರ್ತಿದ್ರು. ಇವತ್ತು ಅಂತಹ ವಾತಾವರಣ ಇಲ್ಲ. ಸೊ ಎಲ್ಲರೂ ಒಟ್ಟಿಗೆ ಸೇರುವಂತಹ ವಾತಾವರಣ ಖಂಡಿತವಾಗ್ಲೂ ಇಲ್ಲ. ಸೊ ಕೊನೆಯದಾಗಿ ಇದು ಬಗೆಹರಿಬೇಕು ಅಷ್ಟೇ. ಅಟ್ಲೀಸ್ಟ್ ಅಭಿಮಾನಿಗಳ ಸೆಂಟಿಮೆಂಟ್ ಏನಿದೆ ಆ ಜಾಗದಲ್ಲಿ ಅಟ್ಲೀಸ್ಟ್ ಒಂದು ಎಷ್ಟು ಆ ಜಾಗ ಹೇಳಿದ್ರು ಒಂದು ತರ್ಟಿ ಫಾರ್ಟಿ ಅಥವಾ ಸಿಕ್ಸ್ಟಿ ಫಾರ್ಟಿ ಅಷ್ಟು ಬರುತ್ತೆ. ಮೊನ್ನೆ ಕೆ ಮಂಜು ಅವ್ರು ಮಾತಾಡಬೇಕಿದ್ರು ಕೂಡ ನನ್ನ ಚಾನಲಲ್ಲಿ ಅದೇ ಹೇಳಿದ್ರು, ಒಂದು ಸಿಕ್ಸ್ಟಿ ಫಾರ್ಟಿ ಅಷ್ಟು ಜಾಗ ಬರುತ್ತೆ, ಅದಕ್ಕೆ ನಾವೇ ಹಣ ಕೊಡ್ತೀವಿ, ಅಷ್ಟು ಜಾಗ ಬಿಟ್ಕೊಡಿ ಸಾಕು ನಾವು ಅನ್ನುವಂಥದ್ದು.
ಇದು ಹಳೆಯ ಸ್ಟೇಟ್ಮೆಂಟ್ ಸರ್, ಹಳೆಯ ಸ್ಟೇಟ್ಮೆಂಟಲ್ಲಿ ಕೊಡ್ತಾನೆ ಇದೀವಿ ಹದಿನೈದು ವರ್ಷದಿಂದ. ಸಿ ಈಗ ಕೆ ಮಂಜು ಅವರಾಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ, ಚಿತ್ರರಂಗದ ನಾವು ಹೊರಗಡೆಯವರು, ಅವರು ಚಿತ್ರರಂಗದ ಒಳಗಿರೋರು. ನೀವು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ನಾನು ಕೆ ಮಂಜು ಅವರಿಗೆ ಈ ವಿಡಿಯೋವನ್ನು ದಯವಿಟ್ಟು ತೋರಿಸಿ, ನಾನು ಅವ್ರನ್ನ ಅಣ್ಣ ಅಂತ ಕರಿತೀನಿ. ನೀವು ಸಂಘಟನೆ ಮಾಡ್ಬೋದಲ್ಲ. ಇವತ್ತು ಹೋಗಿ ವಾಣಿಜ್ಯ ಮಂಡಳಿಯವ್ರನ್ನೆಲ್ಲ ನಾವು ಹೋಗಿ ಯಾಕೆ ಪ್ರತಿಭಟನೆ ಮಾಡಬೇಕಲ್ಲಿ? ನೀವು ಅಲ್ಲಿ ಕೂರಿಸ್ಕೊಂಡು ಸಭೆ ಮಾಡಬೇಕಿತ್ತಲ್ಲ, ನೀವಾಗ ಇಷ್ಟೊತ್ತಿಗೆ ಸಿ ಎಂ ಹತ್ರ ಭೇಟಿ ಮಾಡಬೇಕಿತ್ತಲ್ಲ, ಏನು ಮಾಡಿದ್ರಿ ನೀವು? ಸೊ ಎರಡು ಕೋಟಿ ಕೊಡ್ತೀನಿ ಅಂದರೆ ಯಾರು ನಿಮ್ಮನ್ನು ಹುಡ್ಕೊಂಬರ್ಬೇಕು? ಯಾರು ಹುಡ್ಕೊಂಬರ್ತಾರೆ ನೀನು ಎರಡು ಕೋಟಿಗೆ? ಅವ್ರು ಇನ್ನೂರು ಕೋಟಿ ರೂಪಾಯಿ ವಹಿವಾಟು ಮಾಡೋ ಪ್ಲ್ಯಾನಲ್ಲಿದ್ದರೆ ನಿಮ್ಗೆ ಎರಡು ಕೋಟಿಗೆ ಬರ್ತಾರಾ? ಸೊ ಈಗ ಅದನ್ನು ಯಾರು ತಲುಪಿಸ್ಬೇಕು ಆ ವಿಷಯನ? ಮೀಡಿಯಾದವ್ರ ಮುಖಾಂತರ ಅಲ್ಲ, ನೇರವಾಗಿ ಹೋಗಿ ನೀವು ಒಬ್ಬ ಘನತೆವೆತ್ತ ನಿರ್ಮಾಪಕರಾಗಿರೋದ್ರಿಂದ ನಿಮ್ಗೆ ಯಾರು ಬೇಕಾದ್ರೂ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಹೋಗಿ ಕೂತ್ಕೊಳ್ಳಿ ಅವ್ರ ಹತ್ರ, ನೋಡಪ್ಪ ಹೀಗಾಗಿದೆ ಅಂದ್ಕೊಳ್ಳಿ. ದೊಡ್ಡ ದೊಡ್ಡವ್ರನ್ನ ಸೇರಿಸಿ, ರಾಕ್ಲೈನ್ ವೆಂಕಟೇಶ್ ಅಂತವ್ರನ್ನ ಕೂರಿಸಿ, ಸುದೀಪ್ ಅಂತವ್ರನ್ನ ಕೂರಿಸಿ, ವಾಣಿಜ್ಯ ಮಂಡಳಿ ಅಧ್ಯಕ್ಷರಂಥವ್ರನ್ನ ಕೂರಿಸಿ ಒಂದಷ್ಟು ಮುನ್ನೆಲೆಗೆ ತಗೊಂಡು ಹೋಗಿ ಅಲ್ಲ. ಇದು ಹಾಗಲ್ಲ. ಈಗ ಎಲ್ಲರೂ ಅಭಿಮಾನಿಗಳು ಹುಚ್ಚೆತ್ತು ಕುಣಿತಾರೋ ಟೈಮಲ್ಲಿ ಬರೋದು, ಒಂದು ಸ್ಟೇಟ್ಮೆಂಟ್ ಕೊಡೋದು, ನಾಳೆ ಮರ್ತು ಬಿಡೋದು. ನಾನು ಇವತ್ತಿಗೂ ಆಗ್ರಹಿಸ್ತೀನಿ, ಈ ವಿಷಯ ಮುಗಿಯೋ ತನಕ ಕೆ ಮಂಜು ಅವರು ವಿಶ್ರಮಿಸಬಾರ್ದು. ಪ್ರತಿ ದಿವಸ ಈ ವಿಷಯದಲ್ಲಿ ಅಭಿಮಾನಿಗಳ ಜೊತೆ ಸಂಪರ್ಕದಲ್ಲಿರಬೇಕು, ಚಿತ್ರರಂಗದವರ ನಮ್ಮ ಜೊತೆಗೆ ಸಂಪರ್ಕದಲ್ಲಿರಬೇಕು. ಏನೋ ಒಂದು ಸ್ಟೇಟ್ಮೆಂಟು, ಏನೋ ಒಂದು ಕ್ರಮ ಅವ್ರು ಕೈಗೊಳ್ತಾನೆ ಇರಬೇಕು ಅಂತ ನಾನು ಆಶಿಸ್ತೀನಿ ಸರ್.
ಇಲ್ಲ, ಅವರು ಹೇಳಿದ್ರು, ನಾನು ಆರಂಭದಿಂದ ಅವತ್ತಿಂದನೂ ಕೇಳ್ತಾ ಇದ್ದೀನಿ, ಅದು ಆಗ್ತಿಲ್ಲ ಅನ್ನೋದು.
ನಾನು ಸ್ಟೇಟ್ಮೆಂಟ್ ಸರ್, ನಾನು ಹೇಳಿದ್ದೀನಿ, ನಾನು ಎರಡು ಕೋಟಿ ಕೊಡ್ತೀನಿ ಅಂತ ನಾನು ಹೇಳಿದ್ದೀನಿ. ಒಬ್ಬ ಉದ್ಯಮಿಯಾಗಿ ನಾನು ಹೇಳಿದ್ದೀನಿ, ಎರಡು ಕೋಟಿ ಕೊಡ್ತೀನಿ, ಕೊಟ್ಬಿಡಿ ಹತ್ತು ಗುಂಟೆ ಜಾಗ. ಆವಾಗಲೂ ಹತ್ತು ಗುಂಟೆ ಅಂದರೆ ಹತ್ತು ಸಾವಿರ ಸರ್. ಎರಡು ಕೋಟಿ ಅಂದರೆ ಅಡಿಗೆ ಎಷ್ಟಾಯಿತು ಸರ್? ಸುಮಾರು ಒಂದು ಐದು ಸಾವಿರ ರೂಪಾಯಿ ತಂಗ ಆಯಿತು.
ಆಯ್ತು,
ಹಾಂ, ಅಷ್ಟೇನೋ ಆಯಿತು ಅಂತ ಇಟ್ಕೊಳ್ಳಿ, ಏನೇ ಆ ಲೆಕ್ಕ ಬಿಡಿ. ಬಟ್ ಒಂದು ಎರಡು ಕೋಟಿ ಕೊಡ್ತೀವಿ, ಒಂದು ಹತ್ತು ಸಾವಿರ ಅಡಿ ಕೊಟ್ಬಿಡಿ ಅಂತ. ನಮಗೇನು ನೇರವಾಗಿ ಹೋಗಿ ದರ್ಶನ ಮಾಡ್ಕೊಳ್ಳೋದು, ಈಚೆ ಬರೋದು, ಅಷ್ಟು ಮಾತ್ರ, ಬೇರೆ ಏನು ಬೇಡ ಅಂತ ಬಿಟ್ಟು ಕೇಳಿದ್ವಿ. ಬಟ್ ಈಗ ಅವ್ರಿಗೆ ಅಲ್ಲೇನೋ ಒಂದು ಕಟ್ಟಡ ದೊಡ್ಡ ಮಟ್ಟದಲ್ಲಿ ಮಾಡೋದು, ಮಾಲ್ ಮಾಡೋದು, ಅಪಾರ್ಟ್ಮೆಂಟ್ ಮಾಡೋದು ಇದ್ದಾಗ ಅದ್ರ ಮಧ್ಯದಲ್ಲಿ ಸಮಾಧಿ ಅಂತ ಬಂದು ಬಂದ್ಬಿಡುತ್ತಲ್ಲ, ಅದು ನೆಗೆಟಿವಿಟಿ. ಸೊ ಯಾರು ಇನ್ವೆಸ್ಟರ್ ಬರ್ತಾರೆ? ಅದಕ್ಕೆ ಅವ್ರ ತಾತನ ಸಮಾಧಿನೇ ಕೆಡವಿಬಿಟ್ರು.
ಹೌದು, ಅದೇ ಹೇಳಿ.
ಸೊ ತಾತನ ಸಮಾಧಿ ಕೆಡವಿದವರು vishnuvardhan ಅವ್ರನ್ನ ಬಿಡ್ತಾರೆ. ಹಂಗಾಗಿದೆ ಸರ್. ಅದರಿಂದ ಆ, ಚಿತ್ರರಂಗದವರು ಆದಷ್ಟು ಬೇಗ ಈ ವಿಷಯದಲ್ಲಿ ಒಂದು ನಾಯಕತ್ವವನ್ನು ವಹಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೇನೆ ನಾನು. Thank you Ashok. Daily ಮಾಧ್ಯಮಕ್ಕೆ ಒಳ್ಳೆಯದೇ ಆಗಲಿ, ಜಾಸ್ತಿ ಒಳ್ಳೆಯದಾಗಲಿ.
Thank you. So ಇದು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದಂತಹ veerakaputra shrinivas ಅವರ ಒಟ್ಟಾರೆ ಅಭಿಪ್ರಾಯ ಈ ಒಂದು ವಿಚಾರದಲ್ಲಿ. ಇದಾಗಬಾರದು, ಯಾವುದೇ ಕಲಾವಿದರಿಗಾದರೂ ಕೂಡ ಆಗಬಾರದು ಅನ್ನೋದೇ. ಅದು ಯಾರದ್ದೇ ಅಭಿಮಾನಿಗಳಾಗಿರಲಿ, ಕಲಾವಿದರ ಪರವಾಗಿ ಎಲ್ಲರೂ ನಿಲ್ಲುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಅದು. ಸೊ ಹಾಗಾಗಿ vishnuvardhan ಅವರ ಈ ಸ್ಮಾರಕ ಏನಿದೆ, ಈ ವಿಚಾರ ಆದಷ್ಟು ಬೇಗ ಬಗೆಹರಿಲಿ ಅಂತ ಪ್ರತಿಯೊಬ್ಬ ಸಿನಿಮಾ ಪ್ರೇಮಿಯಾಗಿ ಅಥವಾ ನಾನೊಬ್ಬ ಪತ್ರಕರ್ತನಾಗಿ ಕೂಡ ಅದನ್ನು ಆಶಿಸ್ತೀನಿ. ಸೊ ಆದಷ್ಟು ಬೇಗ ಇದು ಬಗೆಹರಿಲಿ ಅಂತ. Thank you so much.
Daily ಮಾಧ್ಯಮ ಗೆಳೆಯ ಅಶೋಕ್ ಅವರ ವಾಹಿನಿ, ಯೂಟ್ಯೂಬ್ಗಳ ಪರ್ವ ಈಗ ಎಲ್ಲಿ ನೋಡಿದ್ರು ಯೂಟ್ಯೂಬ್ಗಳೇ ಕಾಣ್ತವೆ. ಅದ್ರ ಮಧ್ಯದಲ್ಲಿ ಇದೊಂದು ವಿಶೇಷವಾಗಿ ಕಾಣುತ್ತೆ. ಯಾಕೆಂತಂದರೆ ಇದು ಬರೀ ವಿವಾದಗಳನ್ನು ಬೆಳಕಿಗೆ ತರುವಂಥದ್ದಲ್ಲ, ಕೆಲವು ಒಳ್ಳೆಯ ಸಂಗತಿಗಳನ್ನು ಬೆಳಕು ತರುವಂತಹ ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದೆ. ಈ dailymadhyama ಚಿತ್ರರಂಗದ ಮಾತ್ರವಲ್ಲ, ಸಮಾಜದ ಅಷ್ಟು ಒಳ್ಳೊಳ್ಳೆ ಸಂಗತಿಗಳನ್ನು ನಿಮ್ಮೆದುರು ತಂದು ಇಡ್ತಿದೆ. ಸೊ ಇದನ್ನು ಬೆಂಬಲಿಸಿ, ಆಶೀರ್ವದಿಸಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಬ್ಸ್ಕ್ರೈಬ್ ಮಾಡ್ತೇನೆ. Thank you.